ಆದಮೇಲೆ Hi friends, welcome to Prathu's Vlog. ನಾನು ನಿಮ್ಮ ಪ್ರತು ಅಂತಾರೆ. ಇದು ಏನಪ್ಪ ವ್ಲಾಗ್ ಅಂದರೆ, ಇವತ್ತು ಪೋರ್ಕ್ ಫ್ರೈ ಮಾಡೋದು ಹೇಗೆ ಮತ್ತು ಪೋರ್ಕ್ ಮಾಡೋದು ಏನೇನು ಬೇಕು, ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. 3ರಿಂದ 4 ಮೀಡಿಯಮ್ ಸೈಜ್ ಈರುಳ್ಳಿ ನೈಸ್ ಕಟಿಂಗ್ ಮಾಡಬೇಕು. 2 ಟೊಮೊಟೊ ಚಿಕ್ಕದಾಗಿ, ಇದು 6ರಿಂದ 7 ಹಸಿಮೆಣಸಿಕಾಯಿ ನೈಸ್ ಕಟಿಂಗು. ಆಮೇಲೆ ಕೊತ್ತಂಬರಿ ಮತ್ತು ಪುದೀನ ಚಿಕ್ಕದಾಗಿ ಸಣ್ಣದಾಗಿ ಹಚ್ಕೊಬೇಕು. ಆಮೇಲೆ ಒಂದು ನಿಂಬೆಹಣ್ಣ ನೀಟಾಗಿ ಬೀಜ ಎಲ್ಲ ಬಿಡಿಸಾಕಿ ಒಂದು ನಿಂಬೆಹಣ್ಣು ಎರಡು ಹೋಳು ಮಾಡಿಕೊಂಡಿದ್ದೀನಿ. ಆಲ್ರೆಡಿ ಮನೆಯಲ್ಲೇ ರೆಡಿ ಇರೋಂಥ ಶುಂಠಿ ಪೇಸ್ಟು ಮತ್ತು ಬೆಳ್ಳುಳ್ಳಿ ಪೇಸ್ಟು ನಮ್ಮ ವೈಫ್ ರೆಡಿ ಮಾಡಿ ಎನಿ ಟೈಮ್ ಸ್ಟಾಕ್ ಇಟ್ಟಿರ್ತಾರೆ. ಇದು ಆಲ್ರೆಡಿ ಕುಕ್ಕರ್ನಲ್ಲಿ ಉಪ್ಪು, ಅರಿಶಿನ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿ ಬೇಯಿಸ್ಕೊಂಡಿರೋ ಮಟನ್ ಇದು. ಇದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಅಂತ ಹೇಳ್ಕೊಂಡು. ಒಂದು ಬಾಣಲಿಲಿ ಎಣ್ಣೆ ಕಾಯ್ದ ನಂತರ ಒಂದು ಸ್ವಲ್ಪ ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಆ ಟೈಮಲ್ಲಿ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ಳಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಥರ ಆದಮೇಲೆ ಆನಿಯನ್ ನೈಸಾಗಿ ಹಚ್ಕೊಂಡಿರ್ತೀವಲ್ಲ, ಅದನ್ನು ಎಣ್ಣೆಗೆ ಹಾಕೋಣ. ಈಗ ಇದು ಆನಿಯನ್ ಯಾವ ಥರ ಇದಾಗಬೇಕು ಅಂತಂದರೆ ಫುಲ್ಲು ಸ್ವಲ್ಪ ಲೈಟಾಗಿ ಬ್ರೌನಿಶ್ ಥರ ಆದರೆ ಚೆನ್ನಾಗಿರುತ್ತೆ. ಲೈಟಾಗಿ ಬ್ರೌನಿಶ್ ಆಗೋವರೆಗೂ ಸ್ವಲ್ಪ ಹುರಿಯೋಣ ಚೆನ್ನಾಗಿ. ಆನಿಯನ್ ಬೆಂದಷ್ಟು ಪೇಸ್ಟ್ ಬಿಟ್ಕೊಳುತ್ತೆ ಅದು, ಅದರಿಂದ ಆನಿಯನ್ ಸ್ವಲ್ಪ ಬ್ರೌನ್ ಆಗೋಷ್ಟುವರೆಗೂ ಹುರ್ಕೊಬೇಕದು. ಈಗ ನೆಕ್ಸ್ಟು ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಇದು ಆನಿಯನ್ ಬ್ರೌನ್ ಆದಾಗೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಬೇಕು. ಒಂದು 2 ಸ್ಪೂನಷ್ಟು ಶುಂಠಿ ಪೇಸ್ಟು, ಒಂದು 1.5, ನಾವು ಡಿಪೆಂಡ್ಸ್ ಆನ್ KG ಮೇಲೆ ಹೋಗುತ್ತೆ. 1.5 ಬೆಳ್ಳುಳ್ಳಿ ಪೇಸ್ಟ್ ಇದು ಅದು ಮಾಡ್ತಾಯಿದ್ದೀನಿ ನಾನೀಗ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಆಯಿಲಲ್ಲಿ ಆನಿಯನಲ್ಲಿ ಫ್ರೈ ಆಗಬೇಕದು. ಅದು ನೀಟಾಗಿ ಫ್ರೈ ಆಗಿಲ್ಲ ಅಂತಂದರೆ ಒಂಥರ ಹಸಿ ಹಸಿ ಸ್ಮೆಲ್ಲು ಮತ್ತು ಸ್ವೀಟ್ ಸ್ವೀಟ್ ಥರ ಇದಾಗುತ್ತೆ ಟೇಸ್ಟು. ಹಂಗಿದ್ದಾಗ ಚೆನ್ನಾಗಿರಲ್ಲ ಅದು. ನೆಕ್ಸ್ಟು ನೈಸಾಗಿ ಹಚ್ಕೊಂಡಿರೋದು ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ಅದನ್ನು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಒಂದು 2 ಟೊಮೊಟೊನ ಸಣ್ಣದಾಗಿ ಹಚ್ಚಿರೋದನ್ನ ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಸ್ಮ್ಯಾಶ್ ಅಂದರೆ ಏನು ತುಂಬ ಡೀಪಾಗಿ ಸ್ಮ್ಯಾಶ್ ಏನಿಲ್ಲ, ಲೈಟಾಗಿ ಫ್ರೈ ಆದರೆ ಸಾಕು. ಅದು ಮಾಂಸದ ಜೊತೆ ಬೇಯ್ತಾ ಬೇಯ್ತಾ ಇದಾಗುತ್ತೆ. ಇದಕ್ಕೆ ಬೇಕಾಗಿರೋದು ರೆಡಿಮೇಡ್ ಮಸಾಲೆಗಳು, ಮಟನ್ ಮಸಾಲ ಮತ್ತು ಮಟನ್ ಫ್ರೈ ಪೌಡರು, ಧನಿಯಾ ಪುಡಿ, ಮತ್ತು ಗರಂ ಮಸಾಲ, ಚಿಲ್ಲಿ ಪೌಡರು ಹಾಕಬೇಕು. ನಮ್ಮ ಮನೆಗೆ ಸ್ವಲ್ಪ ಸ್ವಲ್ಪ ಇತ್ತು ಚಿಲ್ಲಿ ಪೌಡರು. ಅದಕ್ಕೆ ಸ್ವಲ್ಪ ನೆಕ್ಸ್ಟು ಖಾರ ನೋಡ್ಕೊಂಡು ಮತ್ತೆ ಹಸಿಮೆಣಸಿನ್ಕಾಯಿ ಆದರೆ ಹಾಕ್ತೀನಿ. ಆಮೇಲೆ ಪುದೀನ ಎಲ್ಲ ಸ್ವಲ್ಪ ನಿಧಾನಕ್ಕೆ ಹಾಕಿದ್ರು ನಡೆಯುತ್ತೆ ಅದು. ಈಗ ಆ ಗ್ಯಾಪಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಫ್ರೈ ಆಗ್ತಾ ಇದೆ ನೋಡಿ. ಈಗ ನಾವು ಕುಕ್ಕರಲ್ಲಿ ನೆಕ್ಸ್ಟು ಬೇಯಿಸ್ಕೊಂಡಿರೋಂಥ ಮಾಂಸನ ಅದಕ್ಕೆ ನೀರೆಲ್ಲ ಅದು ಕುಕ್ಕರಲ್ಲಿ ನೀರು ಬಿಟ್ಕೊಂಡಿರುತ್ತಲ್ಲ, ಅಂದರೆ ಸೂಪು, ಆ ಸೂಪು ಡ್ರೈ ಆಗೋ ಥರ ಜಸ್ಟ್ ಡ್ರೈ ಮಟನ್ ಮಾತ್ರನೇ ಎತ್ತಿ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಫುಲ್ ಎಲ್ಲ ನೀರು ಇರಬಾರ್ದು ಒಂಚೂರು. ಬೇಕಂದ್ರೆ ಬೇಯಿಸ್ಕೊಂತ ಬೇಯಿಸ್ಕೊಂತ ಅದೇ ಬೇಯಿಸಿರೋದಂಥ ನೀರನ್ನೇ ಹಾಕೊಬೇಕು, ಬೇರೆ ಪ್ಯೂರ್ ವಾಟರ್ ಇರಬಾರ್ದು ಅದು. ಯಾಕಂದರೆ ಬೇಯಿಸಿರೋಂಥ ಬಿಟ್ಟಿರೋ ನೀರೇ ಹಾಕಿದ್ರೆ ಅದು ಉಪ್ಪು ಖಾರ ಅದು ಟೇಸ್ಟ್ ಎಲ್ಲ ಬಿಟ್ಕೊಂಡಿರುತ್ತಲ್ಲ, ಅದೇ ನೀರನ್ನೇ ಹಾಕೋಣ. ಅದನ್ನು ಮುಂದೆ ತೋರಿಸ್ಕೊಂಡ್ಬಿಡ್ತೀನಿ ಅದು. ನೋಡಿ ಇವಾಗ ಇದು ಉಳಿದಿದೆ ನೀರು ಬೇಯಿಸಿರೋದು. ಈಗ ಚೆನ್ನಾಗಿ ತಿರ್ಕೊಡೋಣ. ಅದು ತಿರು ಕೊಡ್ತಾ ಕೊಡ್ತಾ ಈಗ ಅದು ಅಲ್ಲಿಂದ ಲೈಟ್ ಬೇರೆ ಫ್ಲಾಶ್ ಆನ್ ಮಾಡ್ಕೊಂಡಿರಲಿಲ್ಲ, ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿತ್ತು. ಈಗ ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಿದೆ, ನೀಟಾಗಿ ಕಾಣಿಸ್ತಿದೆ ಅನ್ಕೊಂಡಿದ್ದೀನಿ. ಚೆನ್ನಾಗಿ ತಿರ್ಕೊಡೋಣ. ನಾನು ಇದನ್ನು ಇಷ್ಟೊತ್ತು ಲೋ ಫ್ಲೇಮಲ್ಲಿ ಫ್ರೈ ಮಾಡಿರೋದು. ಈಗ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ತಿರ್ಕೊಡೋಣ. ಅದು ಟೊಮೊಟೊ, ಆನಿಯನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿದೀವಲ್ಲ, ಅದೆಲ್ಲ ಮಸಾಲೆ ಮಾಂಸಕ್ಕೆ, ಬೆಂದಿರೋ ಮಾಂಸಕ್ಕೆ ಚೆನ್ನಾಗಿ ಇಳ್ಕೊಬೇಕು.
ಅಂದರೆ ಬೇಯಿಸಿದೀವಿ ಅಂದರೆ ತುಂಬ ಡೀಪಾಗಿ ಏನು ಬೇಯಿಸಿಲ್ಲ ಇದು. ಮ್ಯಾಕ್ಸಿಮಮ್ ಒಂದು 60 to 70%, almost 60% ಬೆಂದಿದ್ರೇ ಸ್ವಲ್ಪ ಫ್ರೈಗೆಲ್ಲ ಚೆನ್ನಾಗಿರುತ್ತೆ. ಅದರಲ್ಲೂ ಮತ್ತೆ ಬೇಯಿಸ್ತೀವಲ್ಲ, ಅದರಿಂದ ಸ್ವಲ್ಪ ನೋಡ್ಕೊಂಡು ಬೇಯಿಸ್ಕೊಬೇಕು. ಕುಕ್ಕರಲ್ಲಿ ಹಾಕೋದ್ರಿಂದ ಒಂದು 3 ವಿಸಿಲ್ ಹಾಕಿಸ್ಕೊಳ್ಳೋಣ. ಈ 3 ವಿಸಿಲ್ ಹಾಕಿದ್ರೆ ಬೇಕಂದ್ರೆ ಮತ್ತೆ ಹಾಕೊಬೋದು. ಈಗ ಅದ್ರ ಮೇಲೆ ತಿರುಕೊಟ್ಟು ಬೇಯಿಸ್ತಿರೋದ್ರ ಮೇಲೆ ಕೊತ್ತಂಬರಿ ಮತ್ತು ಪುದೀನಾನ ಆ್ಯಡ್ ಮಾಡಿಕೊಂಡು ಮತ್ತೆ ತಿರುವು ಕೊಡೋಣ.
ಆದ್ಮೇಲೆ ಚೆನ್ನಾಗಿ ಉರಿಬೇಕಿದು. ಅದು ಉರಿತಾ ಉರಿತಾ ಆವಿಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಈಗ ಸ್ವಲ್ಪ ಚಿಲ್ಲಿ ಪೌಡರ್, ನಂತರ ಗರಂ ಮಸಾಲ. ಚಿಲ್ಲಿ ಪೌಡರ್ ಆದ್ಮೇಲೆ ಗರಂ ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಾದ ಮಟನ್ ಫ್ರೈ ಪೌಡರ್ ಯಾವುದು ತೇಜದು ಹಾಕಿದೀವಿ. ಸ್ವಲ್ಪ ಧನಿಯಾ ಪುಡಿ ಆಡ್ ಮಾಡ್ತೀನಿ. ಇದು ಆಚಿದು ಯಾವಾಗಾದ್ರೂ ನಮ್ಗೇನು ನಮ್ಗೆ ರುಚಿಗೆ ಯಾವ್ದು ಸಿಗ್ತದೆ, ನಮ್ಗೆ ಏನು ಅನ್ಸುತ್ತೆ ಅದು ಹಾಕ್ಬೇಕು. ಬೇಕಿದ್ರೆ ತಳ ಹಿಡಿತಿದ್ರೆ ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಳ್ಳೋಣ.
ಈಗ ನೋಡೋಕ್ಕೆ ತಿನ್ನೋಕ್ಕೆ ಚೆನ್ನಾಗೈತೆ. ಈಗ ತಳ ಹಿಡಿತಿದ್ರೆ ಬೇಯಿಸಿರೋ ನೀರಿದೆ, ಅದನ್ನು ಆ್ಯಡ್ ಮಾಡ್ಕೊಂಡು ಆಮೇಲೆ ಬೇಯಿಸ್ಕೊಳ್ಳೋಣ.
ಸ್ವಲ್ಪ ನೀರನ್ನು ಬೇಯಿಸಿದ ನೀರು ಇರುತ್ತಲ್ಲ ಅದನ್ನ ಯೂಸ್ ಮಾಡೋಣ.
ಸ್ವಲ್ಪ ತಿರುಕೊಟ್ಟೆ ನೋಡಿ, ಅದು ಸೆಮಿ ಗ್ರೇವಿ ಟೈಪ್ ಆಗುತ್ತೆ. ಅದೇನಿಲ್ಲ, ಬೇಯಿಸಿರೋ ಪೂರ್ತಿ ಉಯ್ದ್ರೆ ಸಾಂಬಾರೇ ಆಗ್ಬಿಡುತ್ತೆ ಅದು. ಬಟ್ ಇದು ಸೆಮಿ ಗ್ರೇವಿ ಟೈಪ್ ಇರುತ್ತಲ್ಲ, ಅದು ಕುದೀತಾ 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 ಫುಲ್ಲು ಡ್ರೈ ಆಗೋ ಥರ ಇರಬೇಕು.
ಸ್ವಲ್ಪ ಇದನ್ನ ಉರಿನ ಜಾಸ್ತಿ ಮಾಡ್ಕೊಂಡು, ಇದು ಉರಿ ಜಾಸ್ತಿ ಇದ್ದಾಗ ಬೇಗ ಬಾಯ್ಲ್ ಆಗಲ್ಲ, ಫ್ರೈ ಆಗುತ್ತೆ.
ಈಗ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡು ಫ್ಲೇಮ್ನ ಚೆನ್ನಾಗಿ ತಿರುಕೊಡೋಣ, ತಳ ಹಿಡಿಯುತ್ತದೆ.
ಆಮೇಲೆ ನಮ್ಗೆ ಏನ್ ಅನ್ಕೊಂಡಿದೀವೋ ನೋಡ್ರಿ, pork fry ready, dry ready. ಇದಕ್ಕೆ ಏನಿಲ್ಲ, ಇದು ನೀರ ಇದಕ್ಕೆ ಇರೋ ಬೇಯಿಸಿರೋ ನೀರು ಆಡ್ ಮಾಡಿದ್ರೆ ಗ್ರೇವಿ. ಅದು ನೀರೆಲ್ಲ ಚೆನ್ನಾಗಿ ಕುದಿಸಿ ಡ್ರೈ ಮಾಡಿದ್ರೆ ಅದೇ ಡ್ರೈ ಅಷ್ಟೇ, ಏನು ವ್ಯತ್ಯಾಸ ಇಲ್ಲ.
ಈಗ ಈ ರೇಂಜ್ಗೆ ಕುದೀತಿರೋ ಟೈಮಲ್ಲಿ ನಾನು ಆವಾಗಲೇ ಒಂದು ನಿಂಬೆಹಣ್ಣು ಕಟ್ ಮಾಡಿ ಎರಡು ಹೋಳು ಇಟ್ಟಿದ್ನಲ್ಲ, ಅದನ್ನು ಚೆನ್ನಾಗಿ ಹಿಂಡ್ಕೊಂಡು ಅದು ಬೀಜ ನಮ್ಮ ಫಸ್ಟ್ ತೆಗೆದಿರಬೇಕು. ಯಾಕಂದರೆ ಅದು ಬೀಜ ಬಿತ್ತು ಅಂದರೆ ಯಾವಾಗ ಜಸ್ಟ್ ತಿನ್ನೋ ಟೈಮಲ್ಲಿ ಒಂದು ಬೀಜ ಸಿಕ್ಕಿದ್ರೆ ಸಾಕು, ಅದು ಕಹಿ ಕಹಿ ಹೊಡಿಯುತ್ತಲ್ಲ, ಬಾಯಿನ ರುಚಿನೇ ಕೆಡಿಸ್ಬಿಡುತ್ತೆ. ಆಮೇಲೆ ಅದು ಟೇಸ್ಟೇ ನಮಗೆ ಗೊತ್ತಾಗಲ್ಲ, ಆ ಥರ ಆಗ್ಬಿಡುತ್ತೆ. ಅದು ನೋಡಿಕೊಂಡು ಹಾಕಿ ಆಲ್ಮೋಸ್ಟ್. ಈಗ ತಿರುಕೊಡಿ ಚೆನ್ನಾಗಿ ಸ್ವಲ್ಪ.
ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ ಇದಕ್ಕೆ. ಬೇಯಿಸ್ಕೊಬೇಕಾದ್ರೆ ಹಾಕಿರೋದಷ್ಟೇ, ಫ್ರೈಗೆ ಏನು ಹಾಕಿಲ್ಲ ನಾವು. ಲೈಟಾಗಿ ಉಪ್ಪು ಆ್ಯಡ್ ಮಾಡೋಣ. ಪುದೀನ ಕೊತ್ತಂಬರಿ ಫುಲ್ ಇದನ್ನು ಉರಿ ಕಮ್ಮಿ ಇಟ್ಕೊಂಡು ಫುಲ್ಲು ಡ್ರೈ ಆಗಬೇಕು. ಸ್ವಲ್ಪ ಸೋಯಾ ಸಾಸ್ ಒಂದು ಅರ್ಧ ಬಾಟ್ಲಷ್ಟು, ಬಾಟ್ಲು ಅಂತೀನಿ, ಅರ್ಧ ಕ್ಯಾಪಷ್ಟು. ಸಾಕು. ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಕಲರೂ.
ಈ ಕನ್ಸಿಸ್ಟೆನ್ಸಿಲಿ ಇದು ಫ್ರೈ ಇರಬೇಕಾದ್ರೆ ಮನೇಲೇ ರೆಡಿ ಮಾಡಿರೋಂಥ, ಮನೆಯಲ್ಲೇ ಮಿಕ್ಸಿಗೆ ಮಾಡಿರೋದಂಥ ಬ್ಲ್ಯಾಕ್ ಪೆಪ್ಪರ್ ಅಂದರೆ ಕರಿಮೆಣಸು ಆ್ಯಡ್ ಮಾಡ್ತಾ ಇದ್ದೀನಿ. ಅದು ದಪ್ಪ ದಪ್ಪನೇ ಇದೆ, ಚೆನ್ನಾಗಿರುತ್ತೆ ಬಾಯಿಗೆ ಟೇಸ್ಟು. ಚೆನ್ನಾಗಿ ತಿರ್ಕೊಡೋಣ. ಆಮೇಲೆ ಅಂದಾಗ ಹೇಳ್ಬೇಕಂದ್ರೆ ಇದು ನಂದು ಬ್ಲಾಗು ಅಷ್ಟೊಂದು ಬರಲ್ಲ, ಟ್ರೈ ಮಾಡಿದ್ದೀನಿ. ಏನಾದರೂ ಒಂದು ಸ್ವಲ್ಪ ವಾಯ್ಸ್ ವೇರಿಯೇಷನು ಮತ್ತು ಇರಿಟೇಟಿಂಗ್ ಥರ ಏನಾದರೂ ಸ್ಪೀಚಿಂಗ್ ಇದೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇದು ಬಂದು Prathu's VLOG ಅಂತ ಅಂದ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಇದೆ. ಆಮೇಲೆ ಲಿಂಕ್ ಹಾಕಿರ್ತೀನಿ, ಲಿಂಕ್ನ ಮೇಲೆ ಒತ್ತಿ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕಿಂತ ಮುಂಚೆ ಫಾಲೋ ಮಾಡಿ ಅದನ್ನ ಕೇಳ್ಕೊತ ಪೋರ್ಕ್ ಫ್ರೈ ರೆಡಿ ಆಗಿದೆ ಅನ್ನೋದನ್ನ ತಿಳಿಸಿ. ಇದು ಫ್ರೈ ಮಾಡೋದು ಹೆಂಗೆ ಅಂತ ನೋಡ್ಕೊಂಡಿದ್ರಲ್ವಾ ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಮಾಡಿ ಮಜಾ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ.
ಆಮೇಲೆ ಇದು ಒಂದಾಗಿ ಹೇಳ್ಬೇಕಂದ್ರೆ ಇದು ನನ್ನ ಫ್ರೆಂಡ್ ಹೇಳ್ಕೊಂಡಿದ್ದು ಇಷ್ಟಲ್ಲ, ಅವನು ಮುಖ ತೋರಿಸ್ತೀನಿ ಅಂದರೆ ನಾಚಿಕೆ ಬೀಳ್ತಾನೆ, ಅದಕ್ಕೆ ಒಂದಿಷ್ಟು ಅಂದರೆ ಕೈ ಮಾತ್ರ ಆಡ್ತಿದ್ದೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇದಿಷ್ಟು ಪೋರ್ಕ್ ಫ್ರೈ ಮಾಡುವ ವ್ಲಾಗ್ಸ್ ಆಯಿತು.
ವ್ಲಾಗ್ಸಲ್ಲಿ ಏನಾದರೂ ತಪ್ಪಿದ್ರೆ ತಿಳಿಸ್ತಾ ನನ್ನ ಫಾಲೋ ಮಾಡೋದು ಮರಿಬೇಡ ಕಣೋ. Please follow my channel and support.